ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಗ್ರಾನಿ ಹೇಳ್ತಾ ಇರ್ತಾಳೆ ಗೋಲ್ಡಿ ಹತ್ರ, ನೋಡು ಗೋಲ್ಡಿ, ನಿನ್ನನ್ನು ಮದುವೆ ಆಗಲ್ಲ ಅಂತವ ಸಿದ್ದುಗೆ ಹೇಳೋಕ್ಕೆ ಯಾವುದೇ ಕಾರಣನೂ ಇಲ್ಲ ಆಯಿತಾ. ಅವನು ಮನೆಯವ್ರ ಮುಂದೆ ಯಾವತ್ತೂ ಸಹ ಹೇಳೋಲ್ಲ. ಒಂದೇ ಒಂದು ಸಲ ಮದುವೆ ಆಗಲಿ, ಒಂದೇ ಒಂದು ಸಲ ನಿನ್ನ ಕುತ್ತಿಗೆಗೆ ತಾಳಿ ಬೀಳಲಿ ಆಯಿತಾ, ಆಮೇಲೆ ಅವನ ಮಾತು ನೀನು ಕೇಳೋದಲ್ಲ, ನಿನ್ನ ಮಾತು ಅವನು ಕೇಳಬೇಕು. ಆ ರೀತಿ ತಾಳ ತಕ್ಕಂತೆ ಕುಣಿಯಾಗೆ ನಾನು ಮಾಡ್ತೀನಿ, ನೀನು ಟೆನ್ಷನ್ ತಗೋಬೇಡ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನನ್ನ ನಂದು ಕೊನೆ ಆಸೆ ಆಯಿತಾ ಇದು, ನಿನ್ನ ಗ್ರ್ಯಾನಿದು ಕೊನೆ ಆಸೆ, ನೀನು ಸಿದ್ದುನ ಮದುವೆ ಆಗಬೇಕು, ಈ ಮನೆಗೆ ಮಹಾರಾಣಿ ಆಗಬೇಕು ಅನ್ನೋದು ನನ್ನ ಆಸೆ ಅಂತ ಹೇಳ್ತಾ ಇರಬೇಕಾದ್ರೆ ಜ್ಯೋತಿಕಾ ತನ್ನ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾಳೆ, ನನಗೆ ಗೊತ್ತು ಗ್ರ್ಯಾನಿ ಇದು ನಿಮ್ಮ ಆಸೆ ಅಂತ, ಏಕೆಂದರೆ ನಾನು ಈ ಮನೆ ಮಗಳಲ್ಲ, ಆದರೆ ನಿಮಗೆ ನಾನು ತುಂಬ ಇಷ್ಟ ಅಂತ ಮನಸ್ಸಲ್ಲಿ ಹೇಳ್ಕೊತಿರ್ಬೇಕಾದ್ರೆ ಏನು ಯೋಚನೆ ಮಾಡ್ತಾ ಇದೀಯಾ ಅಂತ ಈ ಕಡೆ ಗ್ರ್ಯಾನಿ ಕೇಳ್ತಾ ಇರ್ತಾಳೆ. ನೋಡು ಗೋಲ್ಡಿ, ಚೇರಪ್ಪ ಆಯಿತಾ, ಸಂತೋಷವಾಗಿರು ಆಯಿತಾ, ನೀನು ತಲೆ ಕೆಡಿಸ್ಕೋಬೇಡ. ನೀನು ಮದುವೆ ಆದಮೇಲೆ ಮೊದಲು ಮಾಡಬೇಕಾಗಿರೋ ಕೆಲಸ ಆ ಶಾರದನ ಮತ್ತು ಮಗಳನ್ನ ಮನೆಯಿಂದ ಹೊರಗಡೆ ಹೋಗಿಸ್ಬೇಕು. ಆಮೇಲೆ ಮದುವೆ ಆದಮೇಲೆ ಗೊತ್ತಲ್ಲ ಏನು ಮಾಡಬೇಕು ಅಂತ, ನಿಂದು ಸೈನ್ ಇಲ್ದೇ ಒಂದು ಹುಲ್ಕಡ್ಡಿನೂ ಸಹ ಈ ಮನೆಯಿಂದ ಅಲ್ಗಾಡಬಾರ್ದು, ಆ ರೀತಿ ನೀನು ಮಾಡಬೇಕು ಆಯಿತಾ, ಆ ಥರ ಯೋಚನೆ ಮಾಡು ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಜ್ಯೋತಿಕಾ ಸಿಟ್ಟು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಗ್ರಾನಿ ಶಾರದೆ ಉಟ್ಟಿ ಸೀರೆನ ನೋಡ್ದ ನೀನು, ಅವಳು ಮನೆ ಕೆಲಸದವಳ ಥರ ಕಾಣ್ತಾಳ, ಆ ಥರ ಗ್ರ್ಯಾಂಡಾಗಿ ಸೀರೆ ಉಟ್ಕೊಂಡ್ರೆ ನೋಡಿದವರೆಲ್ಲ ಮನೆ ಕೆಲಸದವರು ಅಂತ ಅನ್ಕೋತಾರೆ ಗ್ರಾನಿ, ಏನು ಬೇಕಾದರೆ ನೀನು ತಲೆ ಕೆಡಿಸ್ಕೋಬೇಡ, ಈಗ ನೋಡು ಅವಳಿಗೊಂದು ಗತಿ ಮಾಡ್ತೀನಿ, ಅವಳಿಗೂ ಮತ್ತು ಅವಳ ಸೀರೆಗೂ ಒಂದು ಗತಿ ಮಾಡ್ತೀನಿ ಅಂತ ಕೋಪ ಮಾಡಿಕೊಂಡು ಪಾರಿಜಾತ ಶಾರದಾ ಹತ್ರ ಹೋಗ್ತಾ ಇರ್ತಾಳೆ.
ಇನ್ನೊಂದು ಕಡೆ ಶಾರದಾ ಎಲ್ಲರಿಗೂ ಸಹ ಜ್ಯೂಸ್ ಕೊಟ್ಕೊಂಡು ಬರ್ತಾ ಇರ್ತಾಳೆ. ಅದನ್ನು ಪಾರಿಜಾತ ನೋಡಿ ಸಹಿಸೋಕ್ಕಾಗದೆ ಶಾರದಾ ಅಂತ ಬಂದು ಕರಿತಾಳೆ. ಆಗ ಶಾರದಾ ಬರ್ತಾಳೆ. ಅಮ್ಮ ಜ್ಯೂಸ್ ಏನಾದರೂ ಕುಡಿತೀರಾ ಅಂದಾಗ, ಈ ಸಿಹಿಯಾದ ಜ್ಯೂಸ್ನ ಕುಡ್ಕೊಂಡು ಮಾತಾಡೋಕ್ಕೆ ನಾನು ನಿನ್ನ ಕರಲಿಲ್ಲ, ನಾನೇನು ಕರೆದೆ ಅಂತ ಹೇಳಿದರೆ, ನೋಡು ಈ ಸೀರೆ ಉಟ್ಕೊಂಡು ಓಡಾಡ್ತಾ ಇದೆಯಲ್ಲ, ನಿನ್ನನ್ನೆಲ್ಲರೂ ಒಂಥರ ನೋಡ್ತಾ ಇದ್ದಾರೆ ಅಂತ ಪಾರಿಜಾತ ಹೇಳ್ಬೇಕಾದ್ರೆ ಶಾರದಾ ಒಂಥರ ಅಂದರೆ ಏನಮ್ಮ ಅನ್ಬೇಕಾದ್ರೆ ಎಲ್ಲರೂ ಸಹ ಒಂಥರ ರೀತಿಯಲ್ಲಿ ನೋಡ್ತಾ ಇದ್ದಾರೆ, ಈ ಸೀರೆ ಉಟ್ಕೋಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಯಾಕಮ್ಮ ಸೀರೆ ಚೆನ್ನಾಗಿಲ್ವಾ ಅಂತ ಕೇಳ್ತಾ ಇರ್ತಾಳೆ. ಸೀರೆ ಚೆನ್ನಾಗಿದೆ, ಆದರೆ ನೀನು ಉಟ್ಟಿರೋ ರೀತಿ ಚೆನ್ನಾಗಿಲ್ಲ, ಅದಕ್ಕೋಸ್ಕರ ನೀನು ಹೋಗಿ ಬಿಚ್ಚಿಬಿಟ್ಟು ಮಾಮೂಲಿ ಕೆಲಸದವಳು ಯಾವ ಸೀರೆ ಉಟ್ಕೋತಾಳೋ ಆ ಥರ ಉಟ್ಕೋಬಾ ಅಂತ ಹೇಳ್ತಾ ಇರ್ತಾಳೆ. ನೋಡು ನೀನು ಬೇರೆ ಗಂಡನ ಬಿಟ್ಟು ಈ ಥರ ತಿರುಗ್ತಾ ಇದೀಯಾ, ನೋಡಿದವರೆಲ್ಲರೂ ಸಹ ನಿನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾ ಇರ್ತಾರೆ ಆಯಿತಾ, ಅದಕ್ಕೋಸ್ಕರ ಗಂಡನ್ ಬಿಟ್ಟು ತಿರುಗ್ದವಳು ಅಂತ ಹೇಳೋಕ್ಕೂ ಮುಂಚೆ ಈ ಸೀರೆನ ಬದಲಾಯಿಸ್ಕೊಬಾ ಅಂತ ಹೇಳ್ತಾ ಇರ್ತಾಳೆ.
ಇಂಥ
ಇಂಥ ಸೀರೆನ ಉಟ್ಕೊಂಡು ಈ ಥರ ಅಲಂಕಾರ ಮಾಡ್ಕೊಂಡು ನೀನು ಓಡಾಡ್ತಾ ಇದ್ರೆ ಬೇರೆಯವ್ರ ಗಂಡು ಮಕ್ಕಳನ್ನ ಸೆಳೆಯೋಕೆ ನೀನು ಈ ಥರ ಮಾಡ್ತಿದ್ದೀಯಾ ಅಂತ ಎಲ್ಲರೂ ಮಾತಾಡ್ಕೋತಿದ್ದಾರೆ. ಹೋಗಮ್ಮ ಬೇಗ ಸೀರೆನ ಚೇಂಜ್ ಮಾಡ್ಬಾ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಶಾರದಾ ಬೇಜಾರು ಮಾಡಿಕೊಂಡು ಸೀರೆನ ಚೇಂಜ್ ಮಾಡೋಕ್ಕೆ ಅಂತ ಹೊರಗಡೆ ಬರ್ತಾ ಇರ್ತಾಳೆ. ಈ ಕಡೆ ದೀಪು ಪುಟ್ಟ ಕಲ್ಲು ಮಣ್ಣು ಎಲ್ಲ ಇಟ್ಕೊಂಡು ಗೊಂಬೆ ಜೊತೆ ಆಟ ಆಡ್ತಾ ಇರ್ತಾಳೆ. ಇವತ್ತು ನನ್ನ ಸಿದ್ದು ಫ್ರೆಂಡುದು ಎಂಗೇಜ್ಮೆಂಟ್ ಆಯಿತಾ, ಊಟ ಮಾಡಿ ಅಂತ ಆಟ ಆಡ್ತಾ ಇರಬೇಕಾದ್ರೆ ಅಮ್ಮ ಅಮ್ಮ ಬಾರಮ್ಮ ನೀನು ಊಟ ಮಾಡು, ನಾನು ಅಡುಗೆ ಮಾಡಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಏನು ಪುಟ್ಟ ನೀನು ಹೊಸ ಡ್ರೆಸ್ ಹಾಕೊಂಡು ಹಿಂಗೆ ಆಟ ಆಡ್ತಾ ಇದೆಯಾ, ಗಲೀಜಾಗಲ್ವಾ ಅಂದಾಗ, ಇನ್ನೇನು ಮಾಡ್ಲಮ್ಮ ಹೊರಗಡೆ ನನಗೇನು ಕೆಲಸ ಇದೆ, ಅದಕ್ಕೆ ನಾನು ಇಲ್ಲಿ ಆಟ ಆಡ್ತಾ ಇದ್ದೀನಿ ಅಂದಾಗ, ಇರು ಸ್ವಲ್ಪ ಕೆಲಸ ಇದೆ, ನಾನು ಸೀರೆನ ಚೇಂಜ್ ಮಾಡಿ ಬರ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಆಗ ದೀಪು ಪುಟ್ಟ, ಅಮ್ಮ ನೀನು ಚೇಂಜ್ ಮಾಡಬೇಡಮ್ಮ, ಈ ಸೀರೆ ನಿನಗೆ ತುಂಬ ಚೆನ್ನಾಗಿ ಕಾಣ್ತಿದೆ, ಪ್ಲೀಸ್ ಚೇಂಜ್ ಮಾಡಬೇಡ ಅಂತ ಹೇಳ್ತಾ ಇರ್ತಾಳೆ.
ಅಷ್ಟೊತ್ತಿಗೆ ಸುಮಿತ್ರನು ಸಹ ಶಾರದನ ಹುಡಿಕೊಂಡು ಶಾರದಾ ಶಾರದಾ ಅಂತ ಬರ್ತಾಳೆ. ಏನು ಶಾರದಾ ನೀನು ಇಲ್ಲಿದ್ದೀಯಾ, ಅಲ್ಲಿ ಪುರೋಹಿತರು ಏನೋ ಕೇಳ್ತಾ ಇದ್ದಾರೆ, ನನಗೆ ಕೈಕಾಲೇ ಆಡ್ತಿಲ್ಲ, ನೀನು ಇಲ್ಲ ಅಂತ ಅಂದರೆ ಬಾ ಕೊಡಮ್ಮ ಅಂತ ಅಂದಾಗ ಒಂದು ನಿಮಿಷ ಬರ್ತೀನಮ್ಮ, ಈ ಸ್ಯಾರಿನ ಚೇಂಜ್ ಮಾಡ್ಕೊ ಬರ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಸ್ಯಾರಿನ ಯಾಕೆ ಚೇಂಜ್ ಮಾಡ್ಕೋತಿದ್ದೀಯ ಮಗಳೇ, ಇಷ್ಟು ಗ್ರ್ಯಾಂಡಾಗೆ ಫಂಕ್ಷನ್ ನಡೀತಾ ಇದೆ ಆಯಿತಾ, ಇದು ನಿನಗೋಸ್ಕರನೇ ತಂದಿದ್ದು, ನೀನು ಇಲ್ಲಿ ಉಟ್ಕೋಬೇಕು ಆಯಿತಾ, ಫಂಕ್ಷನ್ ಮುಗಿಯೋವರೆಗೂ ನೀನು ಸ್ಯಾರಿನ ಅಲ್ಲಿ ಬಿಚ್ಚೋಂಗಿಲ್ಲ ಆಯಿತಾ, ಅಲ್ಲಿ ಆ ಥರ ಏನಾದರೂ ನೀನು ಬಿಚ್ಚಿದ್ರೆ ನನ್ನ ಮೇಲೆ ಪ್ರೀತಿ ಇಲ್ಲ, ನನ್ನ ಮೇಲೆ ಆಣೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಶಾರದಾ ಏನು ಮಾಡೋಕ್ಕಾಗದೆ ಸುಮ್ಮನೆ ನಿಂತ್ಕೊಬಿಡ್ತಾಳೆ. ಹಾಗೆ ಅಮ್ಮಮ್ಮನ ಕಡೆ ಕಣ್ಸನ್ನೇ ಮಾಡ್ತಾ ಇರ್ತಾಳೆ. ಆಗ ದೀಪು ಪುಟ್ಟನು ಅಮ್ಮ ಈ ಸ್ಯಾರಿ ಚೆನ್ನಾಗಿದೆ ಪ್ಲೀಸ್ ಬಿಚ್ಚಬೇಡ ಅಮ್ಮ ಅಂತ ಹೇಳ್ತಾ ಇರಬೇಕಾದ್ರೆ ಸುಮಿತ್ರಾ ನಮ್ಮಿಬ್ಬರ ಮೇಲೆ ಪ್ರೀತಿ ಇದ್ದರೆ ಶಾರದಾ ಸೀರೆನ ಬಿಚ್ಚಲ್ಲ ಬಾ ಹೋಗೋಣ ಅಂತ ಒಳಗಡೆ ದೀಪು ಪುಟ್ಟನ ಕರ್ಕೊಂಡು ಹೋಗ್ತಾಳೆ. ಇನ್ನೊಂದು ಕಡೆ ದೀಪು ಪುಟ್ಟ ಮನೇಲಿ ಆಟ ಆಡ್ತಾ ಇರ್ತಾಳೆ. ಅಲ್ಲಿ ಸಿದ್ಧಾರ್ಥ್ ಕೂತಿರ್ತಾನೆ. ಏ ನನ್ನ ಕೃಷ್ಣ ಇಲ್ಲೇ ಇದ್ದೇನೆ, ಯಾಕೆ ಫ್ರೆಂಡ್ ಎಲ್ಲ ಕೂತಿದ್ಯಾ, ನೀನು ಹೊಸ ಬಟ್ಟೆ ಹಾಕ್ಕೊಂಡಿಲ್ವಲ್ಲ ಯಾಕೆ, ನನ್ನ ಡ್ರೆಸ್ ಚೆನ್ನಾಗಿದೆಯಾ ಅಂದಾಗ ತುಂಬ ಚೆನ್ನಾಗಿದೆ ಪುಟ್ಟ ಅಂತ ಹೇಳ್ತಾನೆ. ಹೋಗು ಫ್ರೆಂಡ್ ಹೊಸ ಡ್ರೆಸ್ ಹಾಕೋ, ಎಲ್ಲರೂ ಸಹ ಹೊಸ ಬಟ್ಟೆ ಹಾಕಿದ್ದಾರೆ ಅಂದಾಗ ನಾನು ಸಹ ದೀಪು ಪುಟ್ಟು ಥರ ಚಿಕ್ಕವನಾಗಿದ್ದರೆ ಎಷ್ಟೋ ಚೆನ್ನಾಗಿರ್ತಿತ್ತು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಫ್ರೆಂಡ್ಸ್ ಕೆಳಗಡೆ ಎಲ್ಲರೂ ಸಹ ಹೊಸ ಬಟ್ಟೆ ಹಾಕ್ಕೊಂಡು ಎಂಗೇಜ್ಮೆಂಟ್ಗೆ ರೆಡಿ ಆಗ್ತಿದ್ದಾರೆ ಫ್ರೆಂಡ್ಸ್. ಅಲ್ಲ ಫ್ರೆಂಡ್ಸ್, ದೊಡ್ಡೋಳಾದ್ಮೇಲೆ ನನಗೂ ಸಹ ಎಂಗೇಜ್ಮೆಂಟ್ ಮಾಡ್ತಾರಾ, ನನಗೆ ಯಾಕೆ ಮಾಡ್ತಾರೆ, ಇವಾಗ ಯಾಕೆ ಮಾಡ್ತಾ ಇಲ್ಲ, ನಿನಗೆ ಮಾತ್ರ ಮಾಡ್ತಾ ಇದ್ದಾರೆ, ಯಾವಾಗ ಮಾಡ್ತಾರೆ ನನಗೂ ಎಂಗೇಜ್ಮೆಂಟ್ ಅಂತ ದೀಪು ಪುಟ್ಟ ಕೇಳಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನೋಡು ಪುಟ್ಟ ನೀನು ತುಂಬ ಚಿಕ್ಕವಳಾಯ್ತಾ, ದೊಡ್ಡೋಳಾದ್ಮ್ಯಾಗ ನಿನಗೂ ಸಹ ನಾವು ಎಂಗೇಜ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ವಿಮಲ ಬರ್ತಾಳೆ. ಅಮ್ಮ ನೀನು ಯಾಕಮ್ಮ ಬಂದೆ ಅಂತ ಅನ್ಬೇಕಾದ್ರೆ ದೀಪು ಪುಟ್ಟ ಅಮ್ಮ ಕರಿತಾ ಇದ್ದಾಳೆ ನೀನು ಹೋಗು ಅಂತ ದೀಪು ಪುಟ್ಟನ ಕಳಿಸಿ, ಇನ್ನೇನಪ್ಪ ಮಾಡಲಿ ಆಯಿತಾ, ಇವತ್ತು ನಿಂದು ನಿಶ್ಚಿತಾರ್ಥ ನೋಡಿದರೆ ನೀನು ಈ ಥರ ಡಲ್ಲಾಗಿದ್ದೀಯಾ, ಸ್ವಲ್ಪನೂ ಸಹ ನಗುಮುಖನೇ ಇಲ್ಲ, ಕೆಳಗಡೆ ಎಲ್ಲರೂ ಸಹ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ, ಈ ಥರ ಕೂತ್ಕೊಂಡ್ರೆ ನಾನು ಏನು ಅಂದ್ಕೊಳ್ಳಿ ಅಂತ ವಿಮಲ ಕೇಳ್ತಾ ಇರ್ತಾಳೆ. ಆಗ ಸಿದ್ದು ಹೇಳ್ತಾನೆ, ನಾನು ಏನಕ್ಕೆ ಈ ಥರ ಇದ್ದೀನಿ ಅಂತ ನಿನಗೆ ಗೊತ್ತಿಲ್ವಾ ಅಮ್ಮ ಅಂದಾಗ, ಯಾವಾಗ ಕೇಳಿದ್ರು ನನಗೆ ಇಷ್ಟ ಇಲ್ಲ ಮದುವೆ ಅಂತ ಹೇಳ್ತೀಯಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ, ಹ್ಞೂ ಅಮ್ಮ ನಾನು ಅದನ್ನೇ ಹೇಳೋದು, ಆದರೂ ಸಹ ನನ್ನನ್ನು ಯಾಕೆ ಕೇಳ್ತಾ ಇದೆಯಾ ಅಂತ ಹೇಳ್ತಾ ಇರಬೇಕಾದ್ರೆ ವಿಮಲ ಹೇಳ್ತಾಳೆ, ನಾನು ಎಷ್ಟು ವರ್ಷದಿಂದ ವೀಲ್ ಚೇರ್ ಮೇಲೆ ಕೂತಿದ್ದೀನಿ, ಯಾವತ್ತಾದರೂ ಅಣ್ಣ ನನ್ನನ್ನು ಕೈಲಾಗ್ದವಳು ಅಂತ ಏನಾದರೂ ಅಂದಿದ್ದಾನೇನೋ, ನನ್ನ ಗಂಡನಿಗೆ ಕೆಲಸ ಇಲ್ಲ ಅಂತ ಏನಾದರೂ ಅಸಡ್ಡೆ ಮಾಡಿದಾನ, ಅಥವಾ ನಿನ್ನ ಎಜುಕೇಷನ್ ವಿಷಯದಲ್ಲಿ ಏನಾದರೂ ಬೇಜವಾಬ್ದಾರಿ ಮಾಡಿದಾನ, ಯಾವ ಅಣ್ಣ ತಾನೇ ತನ್ನ ತಂಗಿನ ತಂಗಿ ಕುಟುಂಬದವ್ರನ್ನ ಇಷ್ಟು ಚೆನ್ನಾಗಿ ನೋಡ್ಕೊತಾನೆ ಹೇಳು, ನಿನ್ನನ್ನು ಫಾರಿನ್ಗೆ ಕಳಿಸಿ ಚೆನ್ನಾಗಿ ಓದಿಸಿ ನಿನ್ನನ್ನು ತನ್ನ ಕಂಪ್ನಿಯಲ್ಲೇ ಸಿ ಇ ಒ ಮಾಡಿದಾನೆ, ಸಾಲದಕ್ಕೆ ಆರ್ಥಿಕ್ ಬೇರೆ ಎಜುಕೇಷನ್ಗೆ ಹೆಲ್ಪ್ ಮಾಡ್ತಾ ಇದ್ದಾನೆ, ಇಂಥ ಅಣ್ಣನ ಋಣನ ನಾವು ಹೇಗೆ ತೀರ್ಸೋದು ನೀನೇ ಹೇಳು, ಸಾಲದಕ್ಕೆ ನೀನು ಏನಾದರೂ ದೇ ಜ್ಯೋತಿಕನ ಮದುವೆ ಆದರೆ ಅಷ್ಟೇ ನಾವು ಅಣ್ಣನಿಗೆ ಪ್ರತ್ಯುಪಕಾರ ಮಾಡೋಕ್ಕಾಗೋದು ಅಂತ ಕಣ್ಣೀರು ಹಾಕೊಂಡು ವಿಮಲ ಸಿದ್ದು ಹತ್ರ ಹೇಳ್ತಾ ಇರ್ತಾಳೆ. ನೋಡು ಜ್ಯೋತಿಕನ ಮದುವೆ ಆಗಿ ಅವಳನ್ನ ಹೆಂಡತಿಯಾಗಿ ಸ್ವೀಕರಿಸ್ಬೇಕು ಆಯ್ತಾ, ಈ ಮನೆ ಸಂತೋಷ ನಿನ್ನ ಕೈಲಿದೆ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನನಗೆ ಅವಳನ್ನ ಹೆಂಡತಿಯಾಗಿ ಒಪ್ಕೊಳ್ಳೋಕ್ಕಾಗಲ್ಲ ಅಂದರೆ ನಾನು ಏನಮ್ಮ ಮಾಡಲಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಮತ್ತೆ ವಿಮಲ ಕೋಪ ಮಾಡಿಕೊಂಡು, ನೋಡು ಪದೇ ಪದೇ ನೀನು ಅದೇ ಮಾತನ್ನ ಹೇಳ್ಬೇಡ ಆಯ್ತಾ, ಜ್ಯೋತಿಕಾ ನೋಡೋಕ್ಕೂ ತುಂಬ ಗೊಂಬೆ ಥರ ಇದ್ದಾಳೆ, ಹಾಗೆ ಒಳ್ಳೆ ಹುಡುಗಿ, ಅವಳನ್ನ ಮದುವೆ ಹಾಕಿ ನಿನಗೇನೋ ಪ್ರಾಬ್ಲಮ್ ಅಂತ ಕೇಳ್ತಾ ಇರ್ತಾಳೆ. ನೋಡು ನಾನು ಹೇಳೋದನ್ನೆಲ್ಲ ಹೇಳ್ದಿನ ಆಯ್ತಾ, ಇದಕ್ಕೂ ಮೀರಿ ನೀನು ನಡ್ಕೊಂಡ್ರೆ ಈ ಮದುವೆ ಏನಾದರೂ ನಡೀಲಿಲ್ಲ ಅಂತ ಅಂದರೆ ಈ ಅಮ್ಮನ ಹೆಣ ನೋಡಬೇಕಾಗುತ್ತೆ ಅಂತ ಹೇಳಿದಾಗ ಶಾಕ್ ಆಗಿ ಆಶ್ಚರ್ಯದಿಂದ ಅಮ್ಮನ್ನೇ ಸಿದ್ದು ನೋಡ್ತಾ ನಿಂತ್ಕೋತಾನೆ. ಸಿದ್ದು ಹೇಳ್ತಾ ಇರ್ತಾನೆ, ಅಮ್ಮ ಯಾಕಮ್ಮ ಈ ಥರ ಮಾತಾಡ್ತಾ ಇದೀಯಾ, ನೀನು ಈ ಥರ ಹೇಳಿದ್ರೆ ನಂದು ಹೃದಯನೇ ನಿಂತೋಗುತ್ತೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಇನ್ನೇನು ಮಾಡಲಿ, ಯಾವಾಗ ನೋಡಿದ್ರು ಸಹ ಮೌನವಾಗಿರ್ತೀಯ, ಇತ್ತೀಚೆಗೆ ನಿನ್ನ ಮುಖದಲ್ಲಿ ನಗುನೇ ಹೊರಟೋಗಿದೆ, ನಾನು ಏನೋ ಮಾಡಲಿ ಅಂತ ಕಣ್ಣೀರು ಹಾಕೊಂಡು ಈ ಕಡೆ ವಿಮಲಾ ಹೇಳ್ತಾ ಇರ್ತಾಳೆ. ಕೊನೆ ಕ್ಷಣದಲ್ಲಿ ನೀನೇನಾದರೂ ಮದುವೆ ಬೇಡ ಅಂತ ಹೇಳಿದರೆ ನಾನೇನೋ ಮಾಡಲಿ, ಅಣ್ಣ ಅದಕ್ಕೆ ನಾನು ಹೇಗ್ಲೋ ಸಂಭಾಳಿಸ್ಲಿ, ಅವ್ರಿಗೆ ಯಾವ ಥರ ಆಘಾತ ಆಗ್ಬೋದು ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ಅವ್ರನ್ನ ಪರಿಸ್ಥಿತಿಲಿ ನನ್ನ ಕೈಲಿ ನೋಡೋಕ್ಕಾಗಲ್ಲ, ಅದ್ರ ಬದಲು ನಾನೇ ಸತ್ತೋಗ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅಮ್ಮ ಈ ಥರ ಎಲ್ಲ ಮಾತಾಡಬೇಡಿ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಇನ್ನೇನೋ ಮಾಡಲಿ, ಮುಖ ಗಂಟಾಕೊಂಡು ಈ ಥರ ಇದ್ದರೆ ನಾನು ಏನು ಮಾಡಲಿ ನೋಡೋಣ ಹೇಳು, ನಿಶ್ಚಿತಾರ್ಥ ಇವತ್ತು ಆಯಿತಾ, ದಯವಿಟ್ಟು ಹೋಗಿ ನೀನು ರೆಡಿ ಆಗು ಅಂತ ಹೇಳ್ತಾ ಇರ್ತಾಳೆ. ಸರಿ ಅಮ್ಮ ಆಯಿತು ರೆಡಿ ಆಗ್ತೀನಿ ಅಂತ ಈ ಕಡೆ ಸಿದ್ದು ಸಹ ಹೋಗ್ತಾ ಇರ್ತಾನೆ. ಈ ಕಡೆ ವಿಶಾಲನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಕೆಳಗಡೆ ನಿಶ್ಚಿತಾರ್ಥ ಕಾರ್ಯನ ಎಲ್ಲರೂ ಸಹ ಮಾಡ್ತಾ ಇರ್ತಾರೆ. ಎಲ್ಲರೂ ಖುಷಿಯಾಗಿ ಸೆಲೆಬ್ರೇಟ್ ಮಾಡೋಕ್ಕೆ ರೆಡಿಯಾಗಿರ್ತಾರೆ. ಆಗ ಶಿವನಾರಾಯಣ್ ಬಂದ್ಬಿಟ್ಟು ಗಂಡು ಹೆಣ್ಣು ರೆಡಿಯಾದ್ರ ಅಂತ ಕೇಳ್ತಾ ಇರ್ಬೇಕಾದ್ರೆ ಆ ಜ್ಯೋತಿಕಾ ರೆಡಿಯಾಗಿದ್ದಾಳೆ ಅಪ್ಪ, ಇನ್ನು ಸಿದ್ದು ರೆಡಿ ಆಗಬೇಕು ಅಂತ ವಿಮಲ ಹೇಳ್ತಿರ್ಬೇಕಾದ್ರೆ ಏನು ಇನ್ನು ಗಂಡು ರೆಡಿ ಆಗಿಲ್ವಾ, ಎಲ್ಲ ಹೆಣ್ಣು ಲೇಟ್ ಆದರೆ ನಮ್ಮನೇಲಿ ಗಂಡೇ ಲೇಟ್ ಆಗುತ್ತೆ ಆಯಿತಾ, ಶುಭ ಕಾರ್ಯ ಬೇಗ ಆಗಬೇಕು, ಟೈಮ್ ಮೂರಕ್ಕೂ ಮುಂಚೆ ಹೋಗಬೇಕು, ಹೋಗಮ್ಮ ಆರ್ತಿ ಕರ್ಕೋಬೇಕು ನಿಮ್ಮ ಅಣ್ಣನ ಅಂತ ಕಳಿಸ್ತಾ ಇರ್ತಾರೆ. ಇನ್ನೊಂದು ಕಡೆ ಸಿದ್ಧಾರ್ಥು ಶಾರದಾ ಕೈ ಕಟ್ಟಿರೋ ಬಟ್ಟೆನೆ ನೋಡ್ಕೊಂಡು ಹಳೇದನ್ನೆಲ್ಲ ನೆನಪು ಮಾಡ್ಕೋತಾ ಇರ್ತಾನೆ. ಅಲ್ಲಿಗೆ ಆರ್ತಿ ಬಂದ್ಬಿಟ್ಟು ಏನೋ ಮಾಡ್ತಿದ್ಯಾ, ಮದುವೆ ಗಂಡು ಎಲ್ಲ ನಿನಗೋಸ್ಕರ ಕಾಯ್ತಾ ಇದ್ದಾರೆ ಕೆಳಗಡೆ, ಬೇಗ ಬಾ, ಏನೋ ರೆಡಿನೂ ಆಗಿಲ್ಲ, ಅಲ್ಲಿ ನೋಡಿದ್ರೆ ಜೋ ರೆಡಿಯಾಗಿ ಹೋಗಿದ್ದಾಳೆ ಆಯ್ತಾ, ಬೇಗ ಬಾ, ನಿನ್ನ ಕಟ್ಕೊಂಡು ಇನ್ನೂ ಏನೇನು ಅನುಭವಿಸ್ಬೇಕೋ ನಂಗೆ ಜೋಗೆ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಆರ್ತಿ ಕೇಳ್ತಾ ಇರ್ತಾಳೆ, ಯಾಕೋ ಅಣ್ಣ ನೀನು ಜ್ಯೋತಿಕನ ಸರಿಯಾಗಿ ನೋಡ್ಕೋತಾ ಇಲ್ವಂತೆ, ಮೊದಲಿನ ಥರ ಪ್ರೀತಿ ಮಾಡ್ತಾ ಇಲ್ವಂತೆ, ಕೇರ್ ಮಾಡ್ತಾ ಅಂತ ಹೇಳ್ತಾ ಇರ್ಬೇಕಾದ್ರೆ ಸಿದ್ಧಾರ್ಥು ಶಾಕ್ ಆಗಿ ಹಾಗೆ ಆರ್ತಿನ ನೋಡ್ತಾ ಇರ್ತಾನೆ. ನೋಡು ಆರ್ತಿ, ನನಗೆ ಅವಳು ಜಸ್ಟ್ ಅತ್ತೆ ಮಗಳು ಅಷ್ಟೇ, ಒಳ್ಳೆ ಫ್ರೆಂಡ್ಶಿಪ್ ಅಷ್ಟೇ, ಅದು ಬಿಟ್ಟರೆ ನನಗೆ ಅವಳನ್ನ ಮದುವೆ ಆಗೋ ಉದ್ದೇಶನೂ ಇಲ್ಲ, ಆ ಥರ ಆಸೆನೂ ಇಲ್ಲ ಅಂತ ಹೇಳ್ತಾ ಇರ್ಬೇಕಾಗೆ ಆಶ್ಚರ್ಯವಾಗಿ ಆರ್ತಿ ಹಾಗೇನೆ ಸಿದ್ದುನ ನೋಡ್ತಾ ನಿಂತ್ಕೊಬಿಡ್ತಾಳೆ. ಆಗ ಆರ್ತಿ ಹೇಳ್ತಾಳೆ, ನೋಡು ಅಣ್ಣ, ನೀನೇ ಸರ್ವಸ್ವ ಅಂತ ಜ್ಯೋತಿಕಾ ಅನ್ಕೋಬಿಟ್ಟಿದ್ದಾಳೆ, ನೀನೇ ನನ್ನ ಗಂಡ ಅಂತ ಅವಳು ಅನ್ಕೋಬಿಟ್ಟಿದ್ದಾಳೆ, ಅವಳು ಮಿಸ್ ಬ್ಯಾಂಗ್ಳೂರ್ ಬೇರೆ, ಅವಳಿಂದ ಅವಳಿಂದೆ ಎಷ್ಟು ಗಂಡಸರು ದಂಡಿತ್ತು ಅಂತ ನಿನಗೆ ಗೊತ್ತು, ಆದರೂ ಸಹ ಅವಳು ನಿನ್ನನ್ನೇ ಇಷ್ಟಪಡ್ತಿದ್ದಾಳೆ ಕಣೋ ಅಂತ ಹೇಳ್ತಾ ಇರ್ತಾಳೆ. ನಾನು ಏನು ಮಾಡಲಿ ಆರ್ತಿ, ನನಗೆ ಜೋ ಮೇಲೆ ಆ ಥರ ಫೀಲಿಂಗ್ಸ್ ಇಲ್ಲ ಅಂತ ಸಿದ್ದು ಹೇಳ್ತಾ ಇರ್ಬೇಕಾದ್ರೆ, ಹಾಗಾದರೆ ಅಣ್ಣ ನಿನಗೆ ಇನ್ಯಾರ ಮೇಲೆ ಫೀಲಿಂಗ್ಸ್ ಇದೆ ಅಂತ ಕೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಶಾರದಾ ಎಲ್ಲರಿಗೂ ಜ್ಯೂಸ್ ಕೊಡ್ತಿರೋದನ್ನ ಸಿದ್ದು ನೋಡ್ಬಿಡ್ತಾನೆ. ಹಾಗೆ ಶಾರದನ ನೋಡಿ ಆಶ್ಚರ್ಯವಾಗಿ ಹಾಗೆ ನಿಂತ್ಕೋತಾನೆ. ಏನಣ್ಣ ನಾನು ಎಷ್ಟು ಕೇಳಿದ್ರು ನೀನು ಮಾತಾಡ್ತಾ ಇಲ್ವಲ್ಲ ಅಂತ ಅವಳು ಸಹ ಶಾರದನ ನೋಡಿಬಿಟ್ಟು, ಶಾರದವರು ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ ಅಲ್ವಾ ಅಣ್ಣ, ಈ ಸೀರೆ ಅವರಿಗೆ ತುಂಬ ಚೆನ್ನಾಗಿ ಒಪ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ನಾನು ನಿಶ್ಚಿತಾರ್ಥಕ್ಕೆ ಅಂತ ಜೋಗೆ ನಾನು ತೊಗೊಂಡಿದ್ದೆ, ಆದರೆ ಅವಳು ಅದನ್ನು ಒಪ್ಪಲಿಲ್ಲ ಅಂತ ಅಂದಾಗ, ಈ ಸ್ಯಾರಿ ಶಾರದಾಗೆ ಚೆನ್ನಾಗಿ ಕಾಣ್ತಿದೆ, ಜ್ಯೋತಿಕಾಗಿಂತ ಹೆಚ್ಚಾಗಿ ಶಾರದಾಗೆ ಚೆನ್ನಾಗಿ ಕಾಣ್ತಿದೆ ಅಂತ ಈ ಕಡೆ ಆರ್ತಿ ಹೇಳ್ತಿರ್ಬೇಕಾದ್ರೆ ಸಿದ್ಧಾರ್ಥ ಹಾಗೆ ಆರ್ತಿ ಮಾತನ್ನ ಕೇಳಿ ಶಾಕಾಗಿ ನಿಂತ್ಕೊಬಿಡ್ತಾನೆ. ಆಗ ಸಿದ್ದು ಹೇಳ್ತಾನೆ, ಹೌದು ಆರ್ತಿ, ಯಾರಿಗೇನು ಸಿಗಬೇಕೋ ಅದು ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಆರ್ತಿ ನೀನು ಫಿಲಾಸಫಿ ಸ್ಟಾರ್ಟ್ ಮಾಡಬೇಡ ಸಿದ್ದು ಮಹಾರಾಜ ಮಗನೇ, ಬೇಗ ರೆಡಿಯಾಗಿಬಿಟ್ಟು ಕೆಳಗಡೆ ಬಾ, ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕೆಳಗಡೆ ಹೋಗ್ತಾಳೆ. ಇನ್ನೊಂದು ಕಡೆ ಎಂಗೇಜ್ಮೆಂಟ್ಗೆ ಪುರೋಹಿತರು ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಆವಾಗ ಸುಮಿತ್ರ ಬಂದ್ಬಿಟ್ಟು, ಶಾರದಾ ಎಂಗೇಜ್ಮೆಂಟ್ ಟೈಮಲ್ಲಿ ಏನು ಕೊರತೆ ಆಗಬಾರ್ದು ಆಯಿತಾ, ಏನೇನು ಬೇಕು ಎಲ್ಲ ಸರಿಯಾಗಿ ತಂದ್ಕೊಡಮ್ಮ ಅಂತ ಹೇಳ್ಬಿಟ್ಟು ಜಲಜ ಅಂತ ಕೂಕೊಂಡು ಹೋಗ್ತಾಳೆ.
ಇನ್ನೊಂದು ಕಡೆ ಪಾರಿಜಾತ ಶಾರದನ ಹತ್ರ ಬಂದುಬಿಟ್ಟು ಶಾರದಾ ಬಾಯ್ಲಿ ಅಂತ ಕರೆದ್ಬಿಟ್ಟು, ನೀನು ಯಾಕೆ ಇನ್ನೂ ಸ್ಯಾರಿನ ಚೇಂಜ್ ಮಾಡ್ಕೊಂಡಿಲ್ಲ, ನಾನು ಆಗಲೇ ಹೇಳಿದ್ನಲ್ವಾ ಅಂತ ಕೇಳಬೇಕಾದ್ರೆ ಸುಮಿತ್ರಮ್ಮ ಎಂಗೇಜ್ಮೆಂಟ್ ಮುಗಿಯೋವರೆಗೂ ಸಹ ಸ್ಯಾರಿನ ಚೇಂಜ್ ಮಾಡ್ಕೋಬೇಡ ಅಂತ ಹೇಳಿದ್ರು ಅಮ್ಮ ಅಂತ ಅಂದಿದ್ದಕ್ಕೆ, ಹಾಗಾದರೆ ಅವಳ ಮಾತಿಗೆ ಬೆಲೆ ಇದೆ, ನನ್ನ ಮಾತಿಗೆ ಬೆಲೆ ಇಲ್ವಾ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರಬೇಕಾದ್ರೆ, ಇಲ್ಲ ಅಮ್ಮ ಆ ಥರ ಏನೂ ಇಲ್ಲ ಆಯಿತಾ, ನಿಮ್ಮ ಮೇಲೆ ಬೆಲೆ ಇದೆ, ಆದರೆ ಸುಮಿತ್ರಮ್ಮನ ಮಾತಿಗೆ ನಾನು ಮೀರೋಕ್ಕಾಗಲಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಪಾರಿಜಾತ ಪರವಾಗಿಲ್ಲ ಬಿಡು, ಗಂಡನ ಬಿಟ್ಟು ಈ ಥರ ಅಲಂಕಾರ ಮಾಡಿಕೊಂಡು ಇಲ್ಲೆಲ್ಲ ಓಡಾಡ್ತಿದ್ದಾಳೆ ಅಂತ ಎಲ್ಲ ಗಂಡಸರು ಮಾತಾಡಿಕೊಂಡ್ರೆ ನಿನಗೆ ಪರವಾಗಿಲ್ವಾ ಅಂತ ಕೇಳಿದಾಗ ಆ ಮಾತನ್ನ ಕೇಳಿ ಶಾರದಾ ಶಾಕಾಗಿ ಕಣ್ಣೀರು ಹಾಕೊಂಡು ಹಾಗೆ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ಎಪಿಸೋಡ್ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್, ಹಾಗೆ ಫಾಲೋ ಮಾಡಿ. Thank you.